ಮೀನಾಕ್ಷಿ ಮಹದೇವ್ಗೆ ಯಾವುದೇ ಬಹಿಷ್ಕಾರ ಹಾಕಿಲ್ಲ ಕಣ್ರಪ್ಪೋ, ಇದು ಬಹಿಷ್ಕಾರದ ತಮಟೆ ಅಲ್ಲ ಅಂತ ಸಾರಿದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ. ಸ್ವತಃ ತಮಟೆ ಬಾರಿಸಿ, ತಾನೇ ತಮಟೆಯನ್ನ ಬಾರಿಸಿ ಗ್ರಾಮ ಸುತ್ತಿದ ಪಂಚಾಯಿತಿ ಉಪಾಧ್ಯಕ್ಷ. ಗ್ರಾಮದಲ್ಲಿ ತಮಟೆ ಹೊಡೆಯಲು ಯಾರೂ ಇಲ್ಲದ ಕಾರಣ ತಾನೇ ತಮಟೆ ಬಾಡಿಗೆ ತಂದು ಗ್ರಾಮದಲ್ಲಿ ಬಾರಿಸಿ ಪ್ರಚಾರವನ್ನ ಮಾಡಿರೋದು. ಕೋರ್ಟ್ಗೆ ಮನವರಿಕೆ ಮಾಡಲು ತಮಟೆ ಸಾರಿದ ಗ್ರಾಮದ ಪ್ರಮುಖರು. ವಿಡಿಯೋವನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲು ಚಿತ್ರೀಕರಣ ಮಾಡಲಾಗಿದೆ. ನನ್ನ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿದ್ದಾರೆ ಎಂದಿದ್ದ ಮೀನಾಕ್ಷಿ ದೂರನ್ನ ಸ್ವೀಕರಿಸಿದ ನ್ಯಾಯಾಲಯದಿಂದ ಗ್ರಾಮಸ್ಥರಿಗೆ ನೋಟಿಸ್ ಕೂಡ ಜಾರಿ ಮಾಡಲಾಗಿತ್ತು. ಆದ್ರಿಂದ ಗ್ರಾಮದಲ್ಲಿ ತಮಟೆ ಬಾರಿಸಿ ಉಪಾಧ್ಯಕ್ಷನಿಂದಲೇ ಪ್ರಚಾರವನ್ನ ಮಾಡಲಾಗಿದೆ. ಮೀನಾಕ್ಷಿ ಮಹಾದೇವ್ಗೆ ಯಾವುದೇ ಬಹಿಷ್ಕಾರ ಹಾಕಿಲ್ಲ ಕಣ್ರಪ್ಪೋ ಅಂತ ಹೇಳಿ ಜೋರಾಗಿ ಹೇಳೋ ಮುಖೇನ ತಮಟೆಯನ್ನ ಬಾರಿಸಿದ್ದಾರೆ. ಸ್ವತಃ ತಾನೇ ತಮಟೆ ಬಾರಿಸಿ ಗ್ರಾಮವನ್ನ ಸುತ್ತಿದ್ದಾರೆ ಪಂಚಾಯಿತಿ ಉಪಾಧ್ಯಕ್ಷ. ಮೈಸೂರಿನ ಎಡತೊರೆ ಪಾಳ್ಯದಲ್ಲಾಗಿರುವಂತಹ ಘಟನೆ ಇದು.
ಮಹಾದೇವ್ ಅವ್ರಿಗೆ ಯಾವುದೇ ತರದ ಬಹಿಷ್ಕಾರ ಹಾಕಿಲ್ಲ ಕಣಪ್ಪ ಪಾಳ್ಯದಿಂದ. ಬಹಿಷ್ಕಾರ ಅನ್ನೋ ಪದವೇ ಗೊತ್ತಿಲ್ವಂತ ಯಾರು ಹಾಕಿಲ್ಲ ಕಣಪ್ಪ ಬಹಿಷ್ಕಾರ ಮೀನಾಕ್ಷಿ ಮಹಾದೇವನ್ಗೆ. ಮೀನಾಕ್ಷಿ ಮಹಾದೇವ್ ಅವ್ರಿಗೆ ಯಾವ್ದೇ ಬಹಿಷ್ಕಾರ ಹಾಕಿಲ್ಲ ಕಣಪ್ಪ ಊರಲ್ಲಿ. ಏನಾರು ಹಾಕಿದ್ರ ಬಹಿಷ್ಕಾರವಾ?
ಇಲ್ಲ.
ಬಹಿಷ್ಕಾರ ಹಾಕಿದ್ರ?
ಇಲ್ಲ, ಇಲ್ಲ, ಇಲ್ಲ.
ಯಾರು ಹಾಕಿಲ್ವಂತ ಕಣಪ್ಪ. ಮೀನಾಕ್ಷಿ ಮಹಾದೇವ್ ಅವ್ರಿಗೆ ಯಾವ್ದೇ ತರದ ಬಹಿಷ್ಕಾರ ಹಾಕಿಲ್ಲ ಕಣಪ್ಪ ಪಾಳ್ಯದಿಂದ. ಬಹಿಷ್ಕಾರ ಅನ್ನೋ ಪದವೇ ಗೊತ್ತಿಲ್ವಂತ ಯಾರು ಹಾಕಿಲ್ಲ ಕಣಪ್ಪ ಬಹಿಷ್ಕಾರ ಮೀನಾಕ್ಷಿ ಮಹಾದೇವನ್ಗೆ.
ಸರ್, ಏನಿಲ್ಲ, ಬಹಿಷ್ಕಾರ ಏನು ಬಹಿಷ್ಕಾರದ ಪದ ಏನು ಬಳಕೆಯಾಗಿದೆ. ಅಲ್ಲಿ ಅಣ್ಣೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ನನ್ನ ವಾರ್ಡ್ ಕೆ ಎಡ್ತೊರೆ ಗ್ರಾಮ, ಅಲ್ಲಿ ನಾ ಕೆ ಎಡ್ತೊರೆ ಪಾಳ್ಯದಲ್ಲಿ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೀನಿ. ಅಲ್ಲಿ ವಾಸ ಮಾಡುವಂಥ 45 ಕುಟುಂಬ, ಅದರಲ್ಲಿ 41 ಕುಟುಂಬ ಭೋವಿ ಜನಾಂಗದವರು ಅಲ್ಲಿ ವಾಸವನ್ನು ಮಾಡ್ತಾ ಇರುವಂಥದ್ದು, 3 ಕುಟುಂಬ ಕುರುಬಗೌಡರು ಅಲ್ಲಿ ವಾಸವನ್ನು ಮಾಡುವಂಥದ್ದು, 1 ಕುಟುಂಬ ಒಕ್ಕಲಿಗೌಡರು, ಒಟ್ಟು 45 ಕುಟುಂಬಗಳು ಅಲ್ಲಿ ಭಾಳ ಅನುಗುಣವಾಗಿ ಅಲ್ಲಿ ಜೀವನ ಸಾಗಿಸ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿಯ ನಮ್ಮೊಬ್ಬ ಗ್ರಾಮಸ್ಥರು ಮೀನಾಕ್ಷಿ ಮಾದೇವ್ ಎಂಬುವವರು ನಮಗೆ ಬಹಿಷ್ಕಾರ ಹಾಕಿದ್ದಾರೆ ಅಂತ ಹೇಳಿ ನ್ಯಾಯಾಲಯಕ್ಕೆ ದೂರನ್ನು ನೀಡ್ತಾರೆ. ಆ ಹಿನ್ನೆಲೆಯಲ್ಲಿ ನ್ಯಾಯಾಲಯ ನೀವು ವಾದ ವಿವಾದಗಳನ್ನ ಪರಿಶೀಲನೆ ಮಾಡಿ ಇವರಿಗೆ ಗ್ರಾಮಸ್ಥರಿಗೆ ಯಜಮಾನರುಗಳಿಗೆ ನೋಟಿಸ್ ಇಶ್ಯೂ ಮಾಡುತ್ತೆ. ಅದರಂತೆ ಅವರು ನ್ಯಾಯಾಲಯಕ್ಕೆ ಹಾಜರಾಗಿ ಅಲ್ಲಿ ವಿಚಾರಣೆ ನಡೆಸಿದಾಗ ನಾವು ಬಹಿಷ್ಕಾರ ಹಾಕಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಹೇಳ್ತಾರೆ. ಆದರೆ ಅವರು ಬಹಿಷ್ಕಾರ ಹಾಕೋರೆ ಅಂತ ಹೇಳಿ ವಾದ ಮಾಡ್ತಾರೆ. ಸಂದರ್ಭದಲ್ಲಿ ನ್ಯಾಯಾಲಯ ನೀವು ಅದನ್ನು ಬಹಿಷ್ಕಾರ ಹಾಕಿಲ್ಲ ಅಂತ ಹೇಳಿ ಊರಲ್ಲಿ ಕುಂತು ಪಂಚಾಯಿತಿಯನ್ನು ಮಾಡಿ ಟಮಟೆ ಸಾರೋದ್ರ ಮುಖಾಂತರ ಡಂಗೂರ ಸಾರಿ ನೀವು ಅವ್ರಿಗೆ ಬಹಿಷ್ಕಾರ ಹಾಕಿಲ್ಲ ಅಂತ ಹೇಳಿ ಹೇಳಬೇಕು, ಅದನ್ನು ಚಿತ್ರೀಕರಣ ಮಾಡಿ ತಂದುಕೊಡ್ಬೇಕು ಅಂತ ನ್ಯಾಯಾಲಯ ಆದೇಶಿಸುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಅದೇ ಗ್ರಾಮದ ಆ ವಾರ್ಡಿನ ಸದಸ್ಯನಾಗಿರೋದ್ರಿಂದ ನಾನು ಗ್ರಾಮಸ್ಥರುಗಳನ್ನೆಲ್ಲ ಕುಂತು ಪಂಚಾಯಿತಿಯನ್ನು ಮಾಡ್ತೀವಿ. ಡಂಗೂರ ಸಾರಲಿಕ್ಕೆ ನಾವು ಹಲವಾರು ಅಲ್ಲಿ ಚಕ್ರತನ ಅಂತಕ್ಕಂಥವ್ರು ಯಾರೂ ಇರಲ್ಲ.